ರಾಯಚೂರು ಗ್ರಾಮೀಣ ಕ್ಷೇತ್ರದ ವ್ಯಾಪ್ತಿಯ ದಿನ್ನಿ ಗ್ರಾಮದ ಅಮರೇಶ್ವರ ಕಾಲೋನಿಯಲ್ಲಿ 25 ವರ್ಷಗಳಿಂದ ವಾಸಿಸ್ತಾ ಇರುವಂತಹ ಫಲಾನುಭವಿಗಳಿಗೆ ಬಯಸದೆ ಬಂದ ಭಾಗ್ಯ ನಿವೇಶನ ಹಕ್ಕುಪತ್ರ ವಿತರಣೆ ಬಸನಗೌಡ ದದ್ದಲ್. ರಾಯಚೂರು ಗ್ರಾಮೀಣ ಕ್ಷೇತ್ರದ ಜನಪ್ರಿಯ ಶಾಸಕರು, ಕರ್ನಾಟಕ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದಂಥ ಶ್ರೀ ಬಸನಗೌಡ ದದ್ದಲ್ರವರು ಇಂದು ದಿನ್ನಿ ಗ್ರಾಮದ ವೆಂಕಟೇಶ್ವರ ದೇವಸ್ಥಾನದಲ್ಲಿ ದರ್ಶನವನ್ನು ಪಡೆದುಕೊಂಡು ಅಲ್ಲಿಂದ ಅಮರೇಶ್ವರ ಕಾಲೋನಿಯಲ್ಲಿ ಸುಮಾರು 25 ವರ್ಷಗಳಿಂದ ವಾಸಿಸ್ತಾ ಇರುವಂತಹ ಫಲಾನುಭವಿಗಳಿಗೆ ಹಕ್ಕುಪತ್ರ ಮತ್ತು 11E ನಕ್ಷೆ ಇರುವುದಿಲ್ಲ. ಅದನ್ನ ಹಿಂದೆ ಅಂತಹವರನ್ನ ಗುರುತಿಸಿದ ರಾಯಚೂರು ಗ್ರಾಮಾಂತರ ಶಾಸಕರಾದ ಬಸನಗೌಡ ದದ್ದಲ್ ಅವರನ್ನ ಗ್ರಾಮೀಣ ಕ್ಷೇತ್ರದ ದಿನ್ನಿ ಗ್ರಾಮದ ಒಂದು ಅಮರೇಶ್ವರ ಕಾಲೋನಿಯಲ್ಲಿ ವಾಸಿಸ್ತಾ ಇರುವಂತಹ ನಿವಾಸಿಗಳಿಗೆ ಹಕ್ಕುಪತ್ರ ಮತ್ತು 11E ನಕ್ಷೆ ಇರುವುದಿಲ್ಲ. ಇವರಿಗೆ ನಾನು ಹಕ್ಕುಪತ್ರ ಮತ್ತು 11E ನಕ್ಷೆ ಒದಗಿಸಿ ಕೊಡಬೇಕು ಅಂತ ಮೊದಲೇ ಸಂಬಂಧಪಟ್ಟಂತ ಎಲ್ಲ ಅಧಿಕಾರಿಗಳಿಗೆ ಈ ಕಾಲೋನಿಗೆ ಸಂಬಂಧಪಟ್ಟಂತೆ ದಾಖಲಾತಿಗಳನ್ನು ತಯಾರಿಸಲು ಸೂಚಿಸಿದ್ದು, ಇವು ಇಂದು ಈ ದಿನ ಗ್ರಾಮಸ್ಥರೊಂದಿಗೆ ಸಭೆ ಮಾಡಿ ಇನ್ನು ಕೆಲವೇ ದಿನಗಳಲ್ಲಿ ಸಂಬಂಧಪಟ್ಟಂತ ತಮ್ಮ ಮನೆಗಳಿಗೆ ಲೇವಣಿ ನಕ್ಷೆ ಕೂಡ ಮಾಡಿಸಿಕೊಡುತ್ತೇನೆ ಅಂತ ರಾಯಚೂರು ಗ್ರಾಮಾಂತರ ಶಾಸಕ ಬಸನಗೌಡ ದದ್ದಲ್ರವರು ಸಂಬಂಧಪಟ್ಟಂತ ಇಲಾಖೆ ಅಧಿಕಾರಿಗಳಿಗೆ ಸೂಚನೆಯನ್ನ ನೀಡಿದರು. ಮತ್ತು ತಾವು ಅಮರೇಶ್ವರ ಕಾಲೋನಿಯಲ್ಲಿ ಶಾಲಾ ಮಕ್ಕಳಿಗೆ ಮೊದಲು ವಿದ್ಯಾಭ್ಯಾಸದ ಕಡೆ ಗಮನವನ್ನು ಕೊಡಬೇಕು, ಮಕ್ಕಳನ್ನ ಯಾವುದೇ ರೀತಿಯ ಶಾಲೆಗೆ ಕಳುಹಿಸದಂತೆ ತಮ್ಮ ಹೊಲಗಳಿಗೆ ಕರೆದುಕೊಂಡು ಹೋಗಬಾರದು ಅಂತ ತಿಳಿಸಿದ್ರು. ಒಂದು ವೇಳೆ ತಾವು ತಮ್ಮ ಮಕ್ಕಳನ್ನ ತಮ್ಮ ಹೊಲಗಳಿಗೆ ಕರೆದುಕೊಂಡು ಹೋದ್ರೆ ತಾವು ಎಂತಹ ಕಷ್ಟ ಪಡ್ತಾ ಇದ್ದೀರಿ ಅಂತ ಕಷ್ಟ ಮುಂದೆ ತಮ್ಮ ಮಕ್ಕಳು ಕೂಡ ಪಡಬೇಕಾಗುತ್ತದೆ ಅಂತ ಗ್ರಾಮಸ್ಥರಿಗೆ ಮನವರಿಕೆಯನ್ನ ಮಾಡಿದ್ರು. ಇನ್ನು ಮಕ್ಕಳಿಗೆ ಮೊದಲು ಶಿಕ್ಷಣಕ್ಕೆ ಆದ್ಯತೆ ಕೊಡಬೇಕು ಅಂತ ಸೂಚನೆ ನೀಡಿ ದಿನ್ನಿ ಗ್ರಾಮದ ಅಮರೇಶ್ವರ ಕಾಲೋನಿಯಲ್ಲಿನ ಆಶ್ರಯ ಯೋಜನೆಯಡಿಯಲ್ಲಿ 48 ಕುಟುಂಬಗಳಿಗೆ ಪುನರ್ವಸತಿ ನಿವೇಶನ ಹಕ್ಕುಪತ್ರ ವಿತರಣೆಯನ್ನ ಮಾಡಿದ್ರು. ಮತ್ತು ಸುಮಾರು 25 ವರ್ಷಗಳಿಂದ ವಾಸಿಸ್ತಾ ಇರುವಂತಹ ಮಾನ್ಯ ಶಾಸಕರು ಕಾಳಜಿಯಿಂದ ಬಹುದಿನಗಳಿಂದ ವಾಸಿಸುತ್ತಿರುವಂತಹ ಕುಟುಂಬಗಳಿಗೆ ಹಕ್ಕುಪತ್ರ ವಿತರಣೆಯನ್ನ ಮಾಡಿದ್ರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಸುರೇಶ್ ವರ್ಮಾ, ಚಂದ್ರಶೇಖರ್ ಪವಾರ್, ಇಒ ಸಿದ್ದನಗೌಡ, ಪೊಲೀಸ್ ಪಾಟೀಲ್, ಚಂದ್ರಶೇಖರ್ ಗೌಡ ಆಶಾಪುರ್ ಮತ್ತು ರಾಜಪ್ಪ ಗೌಡ ದಿನ್ನಿ, ಮಹಾಂತೇಶ್ ದಿನ್ನಿ, ಮಲ್ಲಿಕಾರ್ಜುನ ಗೌಡ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರು, ಗ್ರಾಮ ಪಂಚಾಯಿತಿ ಸದಸ್ಯರು, ಊರಿನ ಹಿರಿಯ ಮುಖಂಡರುಗಳು, ಸುತ್ತಮುತ್ತಲಿನ ಗ್ರಾಮಗಳ ಹಿರಿಯ ಮುಖಂಡರುಗಳು ಮತ್ತು ನಾಮ ನಿರ್ದೇಶನ ಸದಸ್ಯರುಗಳು, ಪಕ್ಷದ ಕಾರ್ಯಕರ್ತರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ವೀರನ್ಗೌಡ ಗಾರಲದಿನ್ನಿ.
ಅಲ್ಲಿಂದ ಅಲ್ಲಿ ಕಳಿಸುವಂತ ಕೆಲಸವನ್ನು ಮಾಡ್ರಿ. ಮತ್ತೆ ಇಲ್ಲಿ ಕೂಡ ಕ್ಲಾಸ್ ನಡೀತಾ ಇದೆಯಲ್ಲ, ಇಲ್ಲಿ ಫೋರ್ತ್ ವರೆಗೆ ಇದೆ. ಫೋರ್ತ್ ಆದ ನಂತರ ಫಿಫ್ತ್ಲಿಂದ ಅಲ್ಲಿ ಒಳಗಡೆ ಕಳಿಸ್ಬೇಕು. ಹೈಸ್ಕೂಲ್ಗಳು ಇದೆ. ತಾವು ಶಿಕ್ಷಣವನ್ನು ಕೊಡಿಸಿದಾಗ ಮಾತ್ರ ಉತ್ತಮವಾಗಿ ಮುಂದೆ ಬರುವಂಥ ದಿನಗಳಲ್ಲಿ ಭವಿಷ್ಯವನ್ನು ರೂಪಿಸೋಕ್ಕಾಗ್ತದ. ಯಾಕಂದ್ರೆ ನಮಗೆ ರೈತರು ಒಂದು ವರ್ಷ ಬೆಳಿತೀವಿ, ಒಂದು ವರ್ಷ ಬೆಳೆದಿಲ್ಲ. ಹಾಗಾಗಿ ಮಕ್ಕಳಿಗೆ ಶಿಕ್ಷಣವನ್ನು ಕೊಡಿಸಿರಂತ ಕೂಡ ಈ ಸಂದರ್ಭದಲ್ಲಿ ಹೇಳಿ.
ಯಾರು ಕೂಡ ನೀವೆಲ್ಲರೂ ನನಗೆ ಒಂದೇ ಮಾತು ಹೇಳೋದು, ಮಕ್ಕಳ ಶಿಕ್ಷಣವನ್ನು ನೀವು ಬಿಡಿಸಿದರೆ ಮತ್ತೆ ನೀವೇನು ಕಷ್ಟ ಬೀಳ್ತೀರಿ ಅದೇ ಕಷ್ಟ ಅವ್ರು ಬೀಳ್ತಾರೆ. ಹಾಗಾಗಿ ಶಿಕ್ಷಣವನ್ನು ಕೊಡಿಸುವಂಥ ಕೆಲಸವನ್ನು ಮಾಡಿ. ನಿಮಗೆ ಅದೇ ದೊಡ್ಡ ಆಸ್ತಿ ಸಂಪತ್ತು. ನಿಮ್ಮ ಮಕ್ಕಳು ಶಿಕ್ಷಣವಂತರಾದರೆ ನಿಮಗೆ ದೊಡ್ಡ ಸಂಪತ್ತು. ಹಾಗಾಗಿ ಯಾರೇ ವಿದ್ಯಾರ್ಥಿನಿಯರಿರ್ಬೋದು, ವಿದ್ಯಾರ್ಥಿಗಳಿರ್ಬೋದು, ಹೆಣ್ಮಗಳು ಗಂಡ್ಮಗಳು ಒಂದೇ ಸಮಾನವಾಗಿ ನೋಡಿ ನಿಮಗೆ ಉತ್ತಮವಾದಂಥ ಶಿಕ್ಷಣವನ್ನು ಹೈಸ್ಕೂಲ್ವರೆಗೆ ಇಲ್ಲಿದೆ. ಮಕ್ಕಳು ಹೈಸ್ಕೂಲ್ ಓದಲಿ, ಆಮೇಲೆ ಮುಂದೆ ಅವ್ರು ಓದ್ತೀವಿ ಅಂದ್ರೆ ಕಾಲೇಜುವರೆಗೆ ಹೋಗುವಂಥದಕ್ಕೆ ತಾವು ಅವಕಾಶವನ್ನು ಮಾಡ್ರಿ. ಅವ್ರನ್ನ ಕರ್ಕೊಂಡು ಹೊಲದಲ್ಲಿ ಹೋಗುವಂಥ ಕೆಲಸ ಮಾಡಬಾರ್ದು ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ಲರೂ ಸೇರಿರುವಂಥ ಎಲ್ಲರಿಗೂ ಅನ್ಸಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಈಗ ಐದೈದು ಜನನ್ನ ಕರೆದು ಅದನ್ನ ಹಕ್ಕುಪತ್ರಗಳನ್ನು ಕೊಡುವಂಥ ಕೆಲಸ.
ರಾಮಪ್ಪ, ದಯವಿಟ್ಟು ಎಲ್ಲ ಫಲಾನುಭವಿಗಳಿಗೆ ಏನು ಪಡೆದಿರ್ತಕ್ಕಂಥ ಒಂದು ಹಕ್ಕುಪತ್ರಗಳನ್ನ ಮುಂದೆ ಲೈನ್ ಆಗಿ ಸಾಲಾಗಿ. ಈಗ ನೆಕ್ಸ್ಟ್ ದಯವಿಟ್ಟು ಬೇಗ ಬೇಗ ಬರಬೇಕು. ಈಗ ಎಲ್ಲರೂ ಈಗೇನು ಹಕ್ಕುಪತ್ರ ತೆಗೆದುಕೊಂಡಂತ ಫಲಾನುಭವಿಗಳು ಎಲ್ಲರೂ ಮತ್ತೆ ಕೆಳಗಡೆ ಬಂದು ಲೈನ್ ಆಗಿ ನಿಂದಿರ್ಬೇಕು. ಈಗ ಭೀಮಪ್ಪ ತಂದೆ ಬಡೆ ಸಾಬ್.